ಹೆಣ್ಣುಮಕ್ಕಳಿಗೆ ಅತ್ಯುತ್ತಮ ಲೈಂಗಿಕ ತೃಪ್ತಿ ನೀಡುವುದು ಹೇಗೆ? ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅನೇಕ ಮಂದಿ ಕೇಳಿರುವ ಒಂದು ಮಹತ್ವದ ಪ್ರಶ್ನೆಗೆ ಉತ್ತರ ಕೊಡುವುದಾಗಿ ಉಲ್ಲೇಖ ಮಾಡುತ್ತಿದ್ದೇನೆ. ಹೆಣ್ಮಕ್ಕಳಿಗೆ ಲೈಂಗಿಕತೆಯಲ್ಲಿ ಪೂರ್ಣ ಸುಖ ನೀಡುವುದು ಹೇಗೆ? ಗಂಡ ತನ್ನ ಪತ್ನಿಗೆ ಒಂದು ರೀತಿಯ ಸುಖ ನೀಡಬೇಕಾದರೆ ಏನು ಮಾಡಬೇಕು? ಇದು ಬಹಳ ಸಂವೇದನಾಶೀಲ ವಿಷಯ, ಆದರೆ ಇದರ ಬಗ್ಗೆ ಮಾತನಾಡುವುದು ಅತಿ ಮುಖ್ಯ. ಲೈಂಗಿಕತೆ ಜೀವನದ ಅವಿಭಾಜ್ಯ ಅಂಗ ಮತ್ತು ದಂಪತಿಗಳ ನಡುವಿನ ಸಂಬಂಧವನ್ನು ಗಾಢಗೊಳಿಸಲು ಅತ್ಯಂತ ಮುಖ್ಯವಾದ ಅಂಶವಾಗಿದೆ. ಆದ್ದರಿಂದ ಈ ಪ್ರಶ್ನೆಗೆ ತಜ್ಞರ ಆಧಾರಿತ ಮಾಹಿತಿ ಮತ್ತು ನನಗೆ ತಿಳಿದ ಅನುಭವದ ಆಧಾರದ ಮೇಲೆ ಸರಳವಾಗಿ ಉತ್ತರ ಕೊಡಲು ಪ್ರಯತ್ನಿಸುತ್ತೇನೆ. ಒಂದು. ಅತ್ಯುತ್ತಮ ಲೈಂಗಿಕ ಸಂಬಂಧದ ಮಹತ್ವ. ಲೈಂಗಿಕತೆಯು ದಾಂಪತ್ಯ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದು ದಾಂಪತ್ಯದ ಕೋಪ, ಖಿನ್ನತೆ ಮತ್ತು ದೂರಾವಸ್ಥೆಗಳನ್ನು ನಿವಾರಿಸಿ ಇಬ್ಬರ ನಡುವೆ ಇಂಟಿಮತೆಯನ್ನು ಹೆಚ್ಚಿಸುವ ಕಾರ್ಯವನ್ನು ಮಾಡುತ್ತದೆ. ಅದರಲ್ಲೂ ಹೆಣ್ಣುಮಕ್ಕಳಿಗೆ ಅನುಭವಿಸುತ್ತಿರುವ ಲೈಂಗಿಕ ತೃಪ್ತಿಯು ಅವಳ ಮಾನಸಿಕ ಸ್ಥಿತಿಗೆ ಸಹ ಪರಿಣಾಮ ಬೀರುತ್ತದೆ. ಎರಡು. ಹೆಣ್ಣುಮಕ್ಕಳಿಗೆ ತೃಪ್ತಿ ನೀಡಲು ಕೇವಲ ಸೆಕ್ಸ್ ಮಾತ್ರ ಸಾಲದು. ಗಂಡು ಹೆಣ್ಣುಗಳ ದೇಹಗಳ ನಡುವಿನ ಸಂವೇದನೆಗಳು ತುಂಬಾ ವಿಭಿನ್ನವಾಗಿರುತ್ತವೆ. ಹೆಣ್ಣುಮಕ್ಕಳಿಗೆ ಲೈಂಗಿಕತೆಯ ಸುಖ ನೀಡಬೇಕಾದರೆ ಕೇವಲ ಲೈಂಗಿಕ ಕ್ರಿಯೆಗಷ್ಟೇ ಹೋದು ಸರಿಯಲ್ಲ. ಇದರಲ್ಲಿ ಪ್ರೀತಿ, ಕಾಳಜಿ ಮತ್ತು ಆದರದ ವಿಷಯಗಳು ಪ್ರಮುಖವಾಗಿರಬೇಕು. EmotionalConnection. ಹೆಣ್ಣಿಗೆ ಸೂಕ್ತ ಲೈಂಗಿಕ ತೃಪ್ತಿ ನೀಡಲು ಮೊದಲೇ ಭಾವನಾತ್ಮಕವಾಗಿ ಸಂಪರ್ಕ ಕಲ್ಪಿಸಿಕೊಳ್ಳುವುದು ಮುಖ್ಯ. ಆಕೆಗೆ ನಿಮ್ಮ ಮೇಲೆ ಪೂರ್ಣ ವಿಶ್ವಾಸ ಮತ್ತು ಕಳೆಯದ ಭಾವನಾತ್ಮಕ ಬೆಂಬಲವಿರಬೇಕು. ಕಾಮನಿಕ ಸಮನ್ವಯತೆ. ಲೈಂಗಿಕತೆಯು ಕೇವಲ ಶಾರೀರಿಕ ಕ್ರಿಯೆಗಷ್ಟೇ ಅಲ್ಲ, ಇದು ಭಾವನೆಗಳ, ಮನಸ್ಸಿನ ಮತ್ತು ದೇಹದ ಸಂಪೂರ್ಣ ಪರಸ್ಪರ ಸಮನ್ವಯತೆಯ ಪರಿಜ್ಞೆ. ಇಬ್ಬರೂ ಪರಸ್ಪರ ಖುಷಿ ನೀಡಲು ಪ್ರಯತ್ನಿಸಬೇಕು. ಮೂರು. ಫೋರ್‌ಪ್ಲೇ ಮುಖ್ಯ. ಫೋರ್‌ಪ್ಲೇ ಅಥವಾ ಪೂರ್ವಕ್ರಿಯೆ ಬಹಳ ಮುಖ್ಯ. ಇದರಿಂದ ಶರೀರದ ಆನಂದ ಹೆಚ್ಚುತ್ತದೆ, ಮನುಷ್ಯನ ದೇಹವನ್ನು ಪೂರ್ಣವಾಗಿ ಮೂಡಿಸಲು ಸಾಧ್ಯವಾಗುತ್ತದೆ. ಮೃದುವಾದ ಸ್ಪರ್ಶ. ಆಕೆಯ ಶರೀರವನ್ನು ಬಡಿಸುತ್ತಿರುವಂತೆ ಮೃದು ಸ್ಪರ್ಶ ಮತ್ತು ಚುಂಬನಗಳು ತುಂಬಾ ಪರಿಣಾಮಕಾರಿಯಾಗುತ್ತವೆ. ಇದು ಆಕೆಗೆ ಬುದ್ಧಿಪೂರ್ಣ ತೃಪ್ತಿ ನೀಡಲು ಸಹಾಯ ಮಾಡುತ್ತದೆ. ಕಾಮನೆಗಳ ಬಗ್ಗೆ ಮಾತನಾಡುವುದು. ನಿಮ್ಮ ಪತ್ನಿಯ ಕಾಮನೆಗಳು ಮತ್ತು ಆಸೆಗಳನ್ನು ಕೇಳಿ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ನೇರವಾಗಿ ಈ ವಿಚಾರಗಳನ್ನು ಕೇಳುವ ಮತ್ತು ಆಕೆಯ ಬಯಕೆಗಳನ್ನು ಪೂರೈಸುವ ಮೂಲಕ ನಿಮ್ಮ ಸಂಬಂಧವು ಇನ್ನಷ್ಟು ಗಾಢವಾಗುತ್ತದೆ. ನಾಲ್ಕು. ತಾಳ್ಮೆಯ ಪ್ರಾಮುಖ್ಯತೆ. ಪ್ರತಿ ಹೆಣ್ಣುಮಕ್ಕಳ ಕಾಮನೆಗಳನ್ನು ಪೂರೈಸಲು ಶಾರೀರಿಕವಾಗಿ ಸಮಾನವಾಗಿರಲು ಸಾಧ್ಯವಿಲ್ಲ. ಅವಳ ದೇಹವು ಎಲ್ಲ ಸಮಯದಲ್ಲೂ ಒಂದೇ ರೀತಿಯ ಸ್ಪಂದನೆ ನೀಡುವುದಿಲ್ಲ. ಅದರಂತೆಯೇ ನೀವು ಅವಳನ್ನು ಸಂತೋಷಗೊಳಿಸಲು ತಾಳ್ಮೆಯನ್ನು ಇಟ್ಟುಕೊಳ್ಳಬೇಕು. ಕ್ರೀಡಿಸು ಮುಕ್ತವಾಗಿರಿ. ಲೈಂಗಿಕ ಕ್ರಿಯೆ ಕೇವಲ ತ್ವರಿತವಾಗಿ ಮುಗಿಸುವ ಕಾರ್ಯವಾಗಿರಬಾರದು. ತಾಳ್ಮೆಯಿಂದ, ಮುಕ್ತ ಮನಸ್ಸಿನಿಂದ ಬಾಳಿಕೊಂಡಾಗ ನಿಜವಾದ ಲೈಂಗಿಕ ತೃಪ್ತಿಯನ್ನು ಪಡೆಯಲು ಸಾಧ್ಯ.
ಐದು. ತನ್ನ ಇಚ್ಛೆಯನ್ನು ಪಾಲಿಸಿ. ಹೆಚ್ಚು ಬಾರಿ ಗಂಡನ ಪಾತ್ರ ಹೆಣ್ಣಿಗೆ ಸೂರಿಸಲ್ಪಟ್ಟಂತೆ ಕಾಣುತ್ತದೆ, ಆದರೆ ಸಂಬಂಧದಲ್ಲಿ ಎರಡೂ ಪಾತ್ರಗಳು ಸಮಾನವಾಗಿರಬೇಕು. ಅವನಿಗೂ ಬಯಕೆ ಇದೆ ಎಂದು ನೆನೆಸಿರಿ. ಹೆಣ್ಣು ಮಕ್ಕಳಿಗೆ ಸಂತೋಷ ನೀಡಲು ಅವರ ಇಚ್ಛೆ ಮತ್ತು ಅವರ ದೇಹದ ಪ್ರತಿಕ್ರಿಯೆಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಆಕೆಯ ಆಯ್ಕೆಗಳಿಗೆ ಆದರ, ನಿಮ್ಮ ಪತ್ನಿಯದೇ ಆಗಿರುವ ಆಸೆಗಳನ್ನು ಮತ್ತು ಅವಳ ಬಯಕೆಗಳನ್ನು ಗಮನಿಸುವ ಮೂಲಕ ನೀವು ಉತ್ತಮ ಬದ್ಧತೆಯನ್ನು ತೋರಿಸುತ್ತೀರಿ. ಆರು. ಆಕೆಯ ಪ್ರತಿಕ್ರಿಯೆಗಳನ್ನು ಗಮನಿಸಿ. ಲೈಂಗಿಕ ಕ್ರಿಯೆಯಲ್ಲಿ ಪ್ರತಿಕ್ಷಣ ಆಕೆಯ ಪ್ರತಿಕ್ರಿಯೆಗಳಿಗೆ ಹೆಚ್ಚು ಗಮನ ನೀಡುವುದು ಮುಖ್ಯ. ಆಕೆಯ ಸಂತೋಷವನ್ನು ಆಕೆಯ ದೇಹದಿಂದ ಊಹಿಸಿ. ಕೆಲವು ವೇಳೆ ಆಕೆಯ ದೇಹದ ಶೀರ್ಣತೆ, ಉಸಿರಾಟ ಅಥವಾ ದೇಹದ ಪ್ರತ್ಯೇಕ ಚಲನೆಗಳಿಂದ ಅವಳು ತೃಪ್ತಿಯಾಗುತ್ತಾಳೆ ಎಂಬುದನ್ನು ಅರ್ಥಮಾಡಿಕೊಳ್ಳಬಹುದು. ಏಳು. ನಂತರದ ಆರೈಕೆ, ಆಫ್ಟರ್ ಕೇರ್. ಲೈಂಗಿಕತೆಯ ನಂತರ ನಿಮ್ಮ ಪತ್ನಿಗೆ ತೃಪ್ತಿ ಒದಗಿಸಲು ಮತ್ತು ಸಂಬಂಧವನ್ನು ಗಾಢಗೊಳಿಸಲು ಬುದ್ಧಿಪೂರ್ಣ ಆರೈಕೆ ಮುಖ್ಯವಾಗಿದೆ. ಕಾಫಿ ಅಥವಾ ಸ್ನೇಹಪೂರ್ವಕ ಮಾತು. ಲೈಂಗಿಕ ಕ್ರಿಯೆಯ ನಂತರ ಆಕೆಯೊಂದಿಗೆ ಒಂದು ಹತ್ತಿರದ ಆನಂದದ ಕ್ಷಣವನ್ನು ಹಂಚಿಕೊಳ್ಳಿ. ಆಕೆಯೊಂದಿಗೆ ಮಾತನಾಡಿ, ತನ್ನ ಅನುಭವವನ್ನು ಕೇಳಿ. ಇದು ಆಕೆಗೆ ಹೆಚ್ಚಿನ ಭಾವನಾತ್ಮಕ ಸಂಪರ್ಕವನ್ನು ತರುತ್ತದೆ. ಎಂಟು. ನಿರಂತರ ಸಂವಹನ. ನಿಮ್ಮ ಸಂಗಾತಿಯೊಂದಿಗೆ ಲೈಂಗಿಕತೆಯ ಬಗ್ಗೆ ಮುಕ್ತ ಸಂವಾದವು ಹೆಚ್ಚು ಮುಖ್ಯವಾಗಿದೆ. ಬಗ್ಗೆ ಮಾತನಾಡುವುದು, ನೀವು ಹೊಂದಿರುವ ಬಯಕೆಗಳು ಮತ್ತು ತೃಪ್ತಿಯ ಮಟ್ಟಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿ. ಇವಿಷ್ಟು ವಿಷಯಗಳನ್ನು ಮುಕ್ತವಾಗಿ ಹಂಚಿಕೊಂಡಾಗ ದಂಪತಿಗಳ ನಡುವಿನ ಸಂಬಂಧ ಹೆಚ್ಚು ಗಾಢವಾಗುತ್ತದೆ. ಇವತ್ತು ನಾವು ಲೈಂಗಿಕತೆಯ ಬಗ್ಗೆ ಬಹಳ ಮುಖ್ಯವಾದ ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಹೆಣ್ಣುಮಕ್ಕಳಿಗೆ ತೃಪ್ತಿ ನೀಡುವುದು ಕೇವಲ ಶಾರೀರಿಕವಾಗಿ ಮಾತ್ರವಲ್ಲ, ಭಾವನಾತ್ಮಕವಾಗಿ ಕೂಡ ಇರಬೇಕು. ಅವಳ ಬೆಂಬಲಕ್ಕೆ ನೀವೇ ಅಗತ್ಯವಾಗಿದ್ದೀರಿ. ಅವಳಿಗೆ ಸೂಕ್ತ ಸಮಯ, ಆದರ, ಕಾಳಜಿ ಮತ್ತು ಪ್ರೀತಿ ಕೊಟ್ಟರೆ ಅದು ನಿಜವಾದ ಸುಖವಾಗುತ್ತದೆ. ನೀವು ಈ ಮಾಹಿತಿ ಇಷ್ಟಪಟ್ಟಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಿಮಗೆ ಇನ್ನೂ ಕೆಲವು ಪ್ರಶ್ನೆಗಳಿದ್ದರೆ ನಿಸ್ಸಂಕೋಚವಾಗಿ ಕೇಳಿ, ನಾವು ಅದಕ್ಕೆ ಉತ್ತರ ಕೊಡುತ್ತೇವೆ. ಈ ವಿಡಿಯೋ ನಿಮ್ಮ ಸಂಬಂಧವನ್ನು ಗಾಢಗೊಳಿಸಲಿ ಎಂಬ ಆಶಯ. ಮತ್ತೊಮ್ಮೆ ಒಳ್ಳೆಯದಾಗಿ ಬರ್ತೇನೆ. ಧನ್ಯವಾದಗಳು.